RSS ಏನು ಈ ದೇಶಕ್ಕಿಂತ ದೊಡ್ಡದಾ? ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದಾ?
RSSನವರು ಮೊದಲಿಂದಲೂ ಈ ದೇಶವನ್ನು, ಈ ದೇಶದ ಸಂವಿಧಾನವನ್ನು, ಈ ದೇಶದ ಬಾವುಟವನ್ನು, ಈ ದೇಶದ ರಾಷ್ಟ್ರಗೀತೆಯನ್ನು ಯಾವುದೂ ಒಪ್ಕೊಂಡೇ ಇಲ್ವಲ್ಲ. ಇಡೀ ಸಮಸ್ತ ದೇಶದ ಕರ್ನಾಟಕದ ಚಿತ್ತ ಚಿತ್ತಾಪುರದತ್ತ ಇದೆ.
ಹ್ಮ್
ಯಾಕೆ ಅಂತಂದರೆ ಅಲ್ಲಿ ಜಿದ್ದ ಜಿದ್ದಿ ಬಿದ್ದುಬಿಟ್ಟಿದೆ. ಈ RSSನವರು ಮೊದಲನೇ ದ್ವೇಷ ಸಾಧಕರು. ಅದು ಹೆಂಗೆ ನಮ್ಮನ್ನು ಬ್ಯಾನ್ ಮಾಡ್ತಾರೆ ನೋಡೇ ಬಿಡೋಣ ಅಂತ.
ಹ್ಮ್
ಅವ್ರು ಹೇಳಿದ್ದೇನು ಅಂತಂದರೆ ಅನುಮತಿ ತೆಗೆದುಕೊಂಡು ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿದರು. RSS ಇರಲಿ, ಬೇರೆ ಯಾವುದೇ ಸಂಘಟನೆ ಇರಲಿ, ಈ ದೇಶದ ಈ ನೆಲದ ಕಾನೂನಿಗೆ ಬದ್ಧರಾಗಿರಬೇಕು. ಇನ್ನೊಂದು ಕಡೆಗೆ ಆದರೆ ಬ್ಯಾನ್ ಮಾಡಬೇಕು ಅಂತ ಯಾರೂ ಶಬ್ದ ಬಳಸಿಲ್ಲ, ಆದರೆ ಇವರೇ ಹೇಳ್ತಾ ಇದ್ದಾರೆ RSSನ ಬ್ಯಾನ್ ಮಾಡ್ತೀರಾ, ಅವರ ಅಪ್ಪನಿಗಾಗಿಲ್ಲ, ಅವ್ರ ಅಜ್ಜಿಗಾಗಿಲ್ಲ, ಅವ್ರ ತಾತನಿಗಾಗಿಲ್ಲ ಅಂತ ಹೇಳ್ತಕ್ಕಂಥ ಕೆಲಸವನ್ನು ಇವರೇ ಊಹೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಬಂದಿದ್ದೀವಿ ಅಂತ ಇದೇ ಸಂಸದರೆಲ್ಲ ಹೇಳಿದರು.
ಸಚಿವರು ಆಗ ಅನಂತಕುಮಾರ್ ಹೆಗಡೆ.
ಅವ್ರು ಹೇಳಿದಾಗ ಅವರು BJP ಅವರಾಗಲಿ RSS ಆಗಲಿ ಅದು ನಿರಾಕರಣೆ ಮಾಡಲಿಲ್ಲ, ಅವ್ರನ್ನ ಗೆದ್ದು ಬಿಸಾಕಲಿಲ್ಲ ಅಂತ.
ಹೌದು.
ಅದರ ಅರ್ಥ ಏನು ಅಂತಂದ್ರೆ ನಮ್ಮದು ಅದೇ ಸಿದ್ಧಾಂತ ಅಂತ. ಹಾಗಾದ್ರೆ ನಿಮ್ಮ ಸಿದ್ಧಾಂತ ಏನು? ಮನುವಾದಿ ಸಿದ್ಧಾಂತ, ಹಿಂದುತ್ವವಾದಿ ಸಿದ್ಧಾಂತ, ರಾಷ್ಟ್ರವಾದಿ, ಉಗ್ರ ರಾಷ್ಟ್ರವಾದಿ ಸಿದ್ಧಾಂತ.
ಹಿಂದುತ್ವವಾದಿ ಅನ್ನೋದಕ್ಕಿಂತ ಹೆಚ್ಚಾಗಿ ಬ್ರಾಹ್ಮಣವಾದಿ ಹಿಂದುತ್ವದ ಸಿದ್ಧಾಂತ.
ಸರ್, ಹಿಂದುತ್ವ ಅಂದ್ರೆ ಬ್ರಾಹ್ಮಣ, ವೈದಿಕಶಾಹಿ ಗುಂಪು ಏನು ಮಾಡ್ತೀವಿ, ತರಬೇತಿ ಕೊಡೋದು, ಅದು ಏನು ದೊನ್ನೆ ಹಿಡ್ಕೊಂಡು ತರಬೇತಿ ಕೊಡೋದು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಒಂದು ನಮ್ಮ ಸಂವಿಧಾನಕ್ಕೆ ಅಪಾಯ ಇದೆ ಅನ್ನೋ ಒಂದು ಸಂದೇಹ ಬರಕ್ಕೆ ಶುರು ಆಗ್ತದೆ. ಯಾಕಂದ್ರೆ ಸಂವಿಧಾನ ಭದ್ರಾಗಿಲ್ಲ ಇವರು. ಆಮೇಲೆ ಕಾನೂನು ನೋಡಿ, ಇವಾಗ ಚಿತ್ತಾಪುರದಲ್ಲಿ ನಾನು ಮಾಡೇ ಮಾಡ್ತೀನಿ ಅಂದರೆ ಏನ್ರಿ ಮಾಡ್ತೀರಾ, ಎಲ್ಲದಕ್ಕೂ ಒಂದು ಪ್ರೊಸೆಸ್ ಇದೆ ತಾನೇ.
RSS ಲಾಠಿಯನ್ನು ಬಳಸ್ತಿದೆಯಲ್ಲ, ಅದು ಏನನ್ನು ಹೇಳುತ್ತೆ? ಯಾವುದರ ಸಂಕೇತ ಅದು?
ಒಂದು ಹೇಳ್ತಾ ಇದ್ದೀನಿ ಸರ್, ನೀವು ಯಾವುದನ್ನ ಇಟ್ಕೊಳ್ಳಿ, ಮತ್ತೊಬ್ಬರಿಗೆ ಅದರಿಂದ ಭಯ ಹುಟ್ಟುತ್ತಾ?
ಅವ್ಯವಸ್ಥೆ ಇದ್ದು
ನಾವೊಂದು 100 ಜನ ಲಾಠಿ ಇಟ್ಕೊಂಡು ಸುತ್ತೀವಿ, ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಇರ್ಬೋದು, ಅಥವಾ ಈ ಕೆಲವು ಜನ ಈ RSS ಸಂಬಂಧ ಇಲ್ಲದವ್ರು ಇರ್ತಾರೆ, ಅವ್ರು ಎಲ್ಲರಿಗೂ ಸಹಿತ ಒಂದು ಭಯ, ಇವ್ರು ಗುಂಪು ಹಿಡ್ಕೊಂಡು ಇಷ್ಟು ಲಾಠಿ ಹಿಡ್ಕೊಂಡು ಹೋಗ್ತಾರಲ್ಲಪ್ಪ, ನಾಳೆ ಏನಾದರೂ ಆಕಸ್ಮಿಕವಾಗಿ ನಾನು ಒಂದು ಪ್ರಶ್ನೆ ಮಾಡಿದ್ರು ಎಲ್ಲಿ ಬಂದು ಹಲ್ಲೆ ಮಾಡಿಬಿಡ್ತಾರೋ.
ಬರುತ್ತೆ.
ಅದರಿಂದ
ಅಂದರೆ ನಿಮ್ಮ ಪ್ರಕಾರ ಭಯೋತ್ಪಾದನೆಯ ಸಂಕೇತ.
ಆತಂಕವಾದ ಒಂದು ರೀತಿ ಆತಂಕವನ್ನು ಹುಟ್ಟಿಸ್ತೀವಿ ನಾವು.